7-8 ವರ್ಷದಿಂದ ನಾನು ಪ್ರತಿ ವರ್ಷ ಒಂದು 10-15 ಹುಡುಗರಿಗೆ ನಾನು ಫೀ ಕಟ್ಟುವಂತ ಕೆಲಸ ನಾನು ಮಾಡಿದ್ದೀನಿ. 10-15 ಲಕ್ಷ ಆಗ್ಬೋದು ಖರ್ಚು. ನನ್ನ ಬದ್ಧತೆ ನಮ್ಮ ಇದನ್ನ ಯಾರು ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಎರಡನೇದು ಒಂದು, ನಾನು ಈಗಾಗಲೇ ಮೊನ್ನೆನೇ ಮುಖ್ಯಮಂತ್ರಿಗಳಿಗೆ ಹೇಳಿದೆ. ನಾನು ಒಂದು ಬಾಗಲಕೋಟೆ ಬಂದಾಗ ಮುಖ್ಯಮಂತ್ರಿಗೆ ಹೇಳಿದೆ ನಾನು, ಶಿವಾನಂದ ಪಾಟೀಲರು ಇದ್ರು ಅಲ್ಲಿ ಬಿಜಾಪುರ ಹೋರಾಟ ನಡೀತದೆ, ನಮ್ಮಲ್ಲಿ ಗೌರ್ಮೆಂಟ್ ಕಾಲೇಜ್ ಆಗ್ಬೇಕು ಅಂತ ಹೇಳ್ತಾ ಇದಾರೆ ಅಂತ ಹೇಳಿ ಸಬ್ಜೆಕ್ಟ್ ಇಲ್ಲ, ಬಾಗಲಕೋಟೆ ಸಬ್ಜೆಕ್ಟ್ನಾಗ ಹೇಳಿದೆ. ಮತ್ ನಾನೇ ಎಲ್ಲೋ ಮಾಡ್ಸಿನ ಅಂತ ಹೇಳಿದ್ರು, ಇಲ್ಲ ಬ್ರದರ್ ನಾ ಅಂದಿಲ್ಲ ಅಂತ ಶಿವಾನಂದ ಪಾಟೀಲ್ ಹೇಳಿದ್ರು. ನಂಗೆ ಅಂದಿಲ್ಲ, ನಿಮ್ಮ ಮ್ಯಾಗ ಅಂದಿಲ್ಲ ಅಂತ. ಆಯ್ತು ಬಿಡಿ, ಅದನ್ನ ಕೇಳಿ ಶಿವಾನಂದ ಪಾಟೀಲ್ ನಾ ಹೇಳಿದ್ದೀನಿ ಅಂತ. ನಿಮ್ಮ ಏನು ಬೇಡಿಕೆ ಇದೆ, ತಾವೇನಿದು ಭಾವನೆಗಳಿದಾವೆ, ಎಲ್ಲ ಮಾಹಿತಿ ನನಗೂ ಅದ, ನನಗೇನು ಮಾಹಿತಿ ಇಲ್ಲ ಅಂತಲ್ಲ. ಈ ಮಾಹಿತಿಯನ್ನ ನಾನು ಸರ್ಕಾರದಲ್ಲಿ ನಾನು ಶರಣ್ ಪ್ರಕಾಶ್ ಪಾಟೀಲ್ ಜೊತೆ, ಮುಖ್ಯಮಂತ್ರಿಗಳ ಜೊತೆ, ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಮ ಭಾವನೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಬೇಕು ಅನ್ನೋದನ್ನ ಅವ್ರಿಗೆ ನಾನು ತಿಳಿಸುವಂತ ಕೆಲಸ ಮಾಡ್ತೀನಿ. ಎರಡನೇದಾಗಿ ಸುಮ್ಮನೆ ತಪ್ಪು ಗ್ರಹಿಕೆನೂ ಅದ. ಇದಾಗ ಬಹಳಷ್ಟು ಜನ, ಬಹುತೇಕ 90% ಜನ ಇವತ್ತು ನಿಮ್ಗೆ ಇದೊಂದು ಆಗ್ಬೇಕು ಅಂತ ನೈಜ ಕಳ್ಕಳಿಂದ ಅದಾರ. ಕೆಲವೊಬ್ಬರು ಅದರಿಂದ ಕುಮ್ಮಕ್ಕೂ ಅದ, ಅದನ್ನು ಕೂಡ ಹೇಳ್ತಾರೆ, ಇಲ್ಲ ಅಂತ ಹೇಳಿದ್ರು. ನನ್ಗೆ ಗೊತ್ತಿದೆ ಅವ್ರ ಹೆಸರು, ನನ್ನ ಮನೆಯವರು ರೆಕಾರ್ಡ್ ಮಾಡಿ ಕೊಟ್ಟರು ಒಬ್ಬರು ನನ್ನ ಕಡೆ, ಯಾರು ಹಿಂದೆ ಇದು ಕೊಡಂತವ್ರು. ನನ್ನ ಕಡೆ ಒಂದು ಆಡಿಯೋ ಟಾಕು ಇದೆ, ಬೇಡ ನಾನು ಹೋಗಿ ಹೋಗೋದಿಲ್ಲ. ಆ ರೀತಿ ಆಗ್ಬಾರ್ದು. ಇವತ್ತಿನ ದಿವಸ ಹೋರಾಟಗಾರರು, ನೈಜ ಹೋರಾಟಗಾರರು, ನಿಮ್ಮೆಲ್ಲರ ಬಗ್ಗೆ ಗೌರವ ಇದೆ. ನೀವು ನೈಜವಾಗಿ ಇವತ್ತು ಸರ್ಕಾರಿ ಕಾಲೇಜ್ ಆಗ್ಬೇಕಂದ್ರೆ ಅದಕ್ಕೆ ಪ್ರಾಮಾಣಿಕವಾಗಿ ನಾನು ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಶರಣ್ ಪ್ರಕಾಶ್ ಅವ್ರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮಂತ್ರಿಗಳಿಗೆ ಹೇಳಿ ಆ ಕೆಲಸವನ್ನು ನಾನು ಮಾಡ್ತೀನಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇನ್ನು ಕೆಲವೊಂದು ಇಲ್ಲಿ ನಾನು ನೋಡ್ತಾ ಇದ್ದೆ, ಅಲ್ಲಿ ಜಾಗ ಐತಿ, ಸರ್ಕಾರಿ ಹಾಸ್ಪಿಟಲ್ನಾಗ ಇನ್ಪೇಷಂಟ್ ಅದಾವು, ಎಲ್ಲಾ ಫೆಸಿಲಿಟೀಸ್ ಅದಾವು, ಉಳಿದ ಕಾಲೇಜ್ಗಳಿಗಿಂತ ಕಡಿಮೆ ಖರ್ಚಿನಲ್ಲಿ ಆಗ್ತದೆ ನಮ್ಮಂತೇಳಿ. ಆದ್ರೆ ಯಾರು 100 ಕೋಟಿನಾಗ ಆಗ್ತದ, ಅದು ಹಂಗೆಲ್ಲ ಆಗಲ್ಲ, 400-500 ಕೋಟಿ ರೂಪಾಯಿ ಬೇಕಾಗುತ್ತದ, ಅದ್ರಿಗೆ ಯಾರು ಮಾತಿಲ್ಲ. ಬರೀ 100 ಕೋಟಿನಾಗ ಆಗ್ತದ ಹಂಗಂತೇಳಿ ಅವನು ಕೂಡ ಮಾತಾಡಿದವರು ಇದಾರೆ. ಯಾಕಂದ್ರೆ ನಾನು ನಡೆಸಿದವ್ ನನ್ಗೆ ಗೊತ್ತಿದೆ. ನಾ ಇನ್ನೊಂದು ಬೆಂಗಳೂರಿನಾಗ ಇವತ್ತು ದಿವಸ ಮಾಡ್ತಾ ಇದೀವಲ್ಲ, ನಮಗೆ 1500 ಕೋಟಿ ರೂಪಾಯಿ ಬೇಕಾಗ್ತದೆ. ಇಲ್ಲಿ ಜಾಗ ಗೀಗ ಎಲ್ಲ ಹೋದ್ರೆ ಕೂಡ ಒಂದು 500 ಕೋಟಿ ರೂಪಾಯಿ ಸರ್ಕಾರಕ್ಕೆ ಬೇಕಾಗ್ತದೆ ಪ್ರತಿಯೊಂದಕ್ಕೂ ಕೂಡ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಿಂದು ಅಂದ್ರೆ ನಾನು ಸರ್ಕಾರಿ ಆಗ್ಬೇಕು, ನಾನು ಒಂದು ಫಸ್ಟ್ ಹೇಳ್ಬಿಡ್ತೀನಿ, ಸರ್ಕಾರಿ ಕಾಲೇಜ್ ಆಗ್ಬೇಕಂತ ನಿಮ್ಮ ಭಾವನೆ ಅದ, ನಂದು ಭಾವನೆ ಅದ, ಸರ್ಕಾರಕ್ಕೆ ತಿಳಿಸ್ತೇನೆ. ಅದನ್ನ ಹೇಳಿ ಇನ್ನು ತಿಳಿಲಾರ್ದವ್ರು ಕೆಲವೊಂದು ಜನ ಇದಾರ. ಒಂದ್ ವೇಳೆ ಖಾಸಗಿ ಸಹಭಾಗಿತ್ವ ಕಾಲೇಜ್ ಆಗ್ಬಾರ್ದ್ರೆ ಅಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಹಾಗೂ ಜನಸಾಕರ ಮಕ್ಕಳು ಕಲಿಯಲು ಸಾಧ್ಯವಾಗುವುದಿಲ್ಲ. ಕುಲಕರ್ಣಿ ಇದ್ರಾಗೈತಿ. ಬಟ್ ಈಗ ನಿಮ್ಗೆ ಗೊತ್ತಿರಲಿ, ಇವತ್ತು PPP ನಲ್ಲಿ ಕೂಡ ಮೈಕ ನಮ್ ಕುಲಕರ್ಣಿ ಕೂಡ ಅಭ್ಯಾಸ ಇರುತ್ತೆ ನಮ್ಗೆಲ್ಲ ನೀರಾವರಿ ಹೋರಾಟನಾಗ.
ಇದು 200% ಸುಳ್ಳಿದು. ಇವನ್ PPPದವ್ರು ಮಾಡಿದ್ರು ಕೂಡ, ಮಾಧ್ಯಮದವ್ರು ನೀವು ಹೇಳಿದಿರಿ, ಆ ಏನು ಸೀಟ್ಗ ಇದು ಆಗ್ತದಲ್ಲ, ಆ ಗೌರ್ಮೆಂಟ್ ಸೀಟ್ಸು ಗೌರ್ಮೆಂಟ್ ಆದಾಗ ಎಷ್ಟು ಇರ್ತದೆ, PPP ಆದಾಗ ಅಷ್ಟೇ ಇರ್ತದೆ, ಅದ್ರಾಗ ಫರ್ಕ್ ಆಗೋದಿಲ್ಲ. ಈ ಗೌರ್ಮೆಂಟ್ ಅವ್ರೆ ಹಂಗ 15% NRA fix ಮಾಡಿದಾರೆ ಬಿಡಿ ಅದನ್ನ. ಅದಿರ್ಲಿ, ಅದು ಗೋಜಿಗೆ ಹೋಗಂಗಿಲ್ಲ. ಅಂದ್ರೆ ಇವು ಕೆಲವೊಂದು ಹಿಂಗೆ ತಪ್ಪು ಇದನ್ನು ಬಿತ್ತುವಂಥದ್ದು ಆಗ್ಬಾರ್ದು. ಅದ್ರಾಗ ಸರ್ಕಾರ ಅಂತಿಮವಾಗಿ ನಿರ್ಧಾರ ತಗೋತದೆ. ಆದ್ರೆ ಆ ಸೀಟ್ಸು ಬಡ ಮಕ್ಕಳಿಗೆ ನೀವೇನು ಕುಲಕರ್ಣಿ ಅವರ ಬರ್ದಿರಲ್ಲ, ಯಾರಿಗೂ ಕೂಡ ಸರ್ಕಾರಕ್ಕೆ ಸೀಟ್ಸ್ ಬರಬೇಕು. PPP ಆದಾಗೂ ಅಷ್ಟೇ ಇರ್ತದೆ, ಗೌರ್ಮೆಂಟ್ ಆದಾಗೂ ಅಷ್ಟೇ ಇರ್ತದೆ. ಅಲ್ಲಿ ಹೆಚ್ಚಿಗಂಗಿಲ್ಲ, ಇಲ್ಲಿ ಕಡಿಮೆ ಆಗಂಗಿಲ್ಲ. ನಾ ಮೆಡಿಕಲ್ ಕಾಲೇಜ್ ನಡ್ಸೋದಿಲ್ಲ, ನಾನು ಹೇಳ್ತೀನಿ ಅದಕ್ಕೆ ಏನ್ರಿ ಅಂದ್ರ ಬರ್ದಿದ್ರೆ ಹೇಳ್ತಾ ಇದೀನಿ. ಎಷ್ಟು ಮಾತುಗಳನ್ನ ಹೇಳಿ ಇವತ್ತು ನಿಮ್ಮ ಏನು ಒಂದು ಅನೇಕ ಮಾಹಿತಿಗಳು ಸ್ವಲ್ಪ ಜಾಗ ಐತಿ, ನಮ್ಮ ಹಾಸ್ಪಿಟಲ್ ಐತಿ, ಇನ್ ಪೇಷಂಟ್ ಅದಾವು, ಎಲ್ಲವೂ ಕೂಡ ಇದೆ. ಉಳಿದ ಕಾಲೇಜ್ ಮಾಡೋದಕ್ಕಿಂತ ಅರ್ಧ ಕಾಸ್ಟ್ನಾಗ ಇಲ್ಲಿ ಕಾಲೇಜ್ ಆಕೈತಿ. ಸ್ಟಾಪ್ ಅದು ಬರ್ತೀನಿ. ಅದು 100ದಾಗ 100 ಕೋಟಿಗೆ ಆಗ್ತದೆ ಗಿಕ್ಕದಲ್ಲ, ಹೌದಲ್ಲ, ಅರ್ಧ ಖರ್ಚಾಗಿತ್ತು ಸಹ ಆಗ್ತದೆ ಇವತ್ತು ಸಹ. ಎಲ್ಲಾನು ಮೆರಿಟ್ಸ್ ಅದಾವು, ಇದರಲ್ಲಿ ಅನೇಕ ಮೆರಿಟ್ಸ್ ಅದಾವು. ನೀವೇನು ಇವತ್ತಿನ ದಿವಸ ಇಲ್ಲಿ ಎಲ್ಲರೂ ಹೋರಾಟ ಮಾಡ್ತಾ ಇದ್ರಿ, ನಿಮ್ಮ ಭಾವನೆಗಳನ್ನ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ರು ನಮ್ಮ ಮೆಡಿಕಲ್ ತಲುಪಿಸಿ ನನ್ನ ಶಕ್ತಿ ಮೀರಿ ನಾನು ಕೂಡ ನಿಮ್ಮ ಪರವಾಗಿ ಈ ಎಲ್ಲ ಮಾಹಿತಿಯನ್ನು ಅವ್ರಿಗೆ ಕೊಟ್ಟು ಸರ್ಕಾರಿ ಕಾಲೇಜ್ ಆಗ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ.
ಈಗಾಗಲೇ.